Hello friends, welcome back to my channel. Friends, ಇವತ್ತು ನಾವು ದೊಡ್ಡ ಪತ್ರೆ ತಂಬೂಳಿ ಮಾಡೋಣ. ಇಲ್ಲಿ ಹಿತ್ತಲ ಕಡೆ ಗಿಡದಲ್ಲಿ ಬಿಟ್ಟಿರುತ್ತಲ್ಲ ದೊಡ್ಡ ಪತ್ರೆಗಳು ನೋಡಿ, ನಾನು ಎಷ್ಟೊಂದು ಎಲೆಗಳನ್ನು ಕಿತ್ಕೊಂಡು ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಇದು ಗಾಳಿಗೆ ಬಿದ್ದಿತ್ತು, ಎಲ್ಲದನ್ನು ತೊಳ್ಕೊಂಡು ಶೀತಕ್ಕೆ ಒಳ್ಳೆಯದು. ತುಂಬ ಕೆಮ್ಮು ಕಫ ಆದಾಗ ಇದ್ರ ಜೊತೆ ಸ್ವಲ್ಪ ಡ್ರೈ ರೋಸ್ಟ್ ಮಾಡಿಕೊಂಡು ಕಲ್ಲುಪ್ಪು ಹಾಕ್ಕೊಂಡು ತಿಂದರೂ ಕೆಮ್ಮು ಹೋಗುತ್ತೆ. ಈಗ ನಾವು ದೊಡ್ಡ ಪತ್ರೆ ತಂಬೂಳಿ ಮುದ್ದೆಗೆ ಅನ್ನಕ್ಕೆ ಚೆನ್ನಾಗಿರುತ್ತೆ, ಶೀತ ಎಲ್ಲ ಹೋಗುತ್ತೆ. ಓಕೆ ಫ್ರೆಂಡ್ಸ್, ಇದಕ್ಕೆ ನಾವು ಫಸ್ಟು ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಒಂದು ಅರ್ಧ ಸ್ಪೂನು ಕಾಳು ಮೆಣಸು ತೊಗೊಂಡಿದ್ದೀನಿ. ನಿಮಗೆ ಮೆಣಸು ಜಾಸ್ತಿ ಆಯಿತು ಅನಿಸಿದ್ರೆ, ಖಾರ ಬೇಡ ಅನಿಸಿದ್ರೆ ಕಡಿಮೆ ಮಾಡ್ಕೊಳ್ಳಿ. ಮತ್ತು ಅರ್ಧ ಸ್ಪೂನು ಜೀರಿಗೆ, ಇದೆರಡನ್ನೂ ಚಟಪಟ ಅನ್ನೋಷ್ಟು ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ ಫಸ್ಟು. ಮೆಣಸು ಜೀರಿಗೆ ತುಂಬ ಒಳ್ಳೆಯದು, ಶೀತ ಇದ್ದಾಗ ಬೇಗ ಕಫ ಎಲ್ಲ ಕರಗುತ್ತೆ. ಸೊ ಇದಾಯಿತು ಆಲ್ಮೋಸ್ಟ್, ಮೆಣಸೆಲ್ಲ ಸಿಡಿತಾ ಇದೆ. ಈಗ ಇದನ್ನು ಒಂದು ಜಾರಿಗೆ ತಕ್ಕೊಳ್ಳೋಣ. ಒಂದು ಪ್ಲೇಟಿಗೆ ತಕ್ಕೊಂಡು ಆರಕ್ಕೆ ಬಿಡೋಣ. ಈಗ ಈ ದೊಡ್ಡ ಪತ್ರೆ ಎಲೆಗಳನ್ನು ಸ್ವಲ್ಪ ಸಿಮ್ಮಿಗೆ ಇಟ್ಕೊಂಡು ಇದನ್ನು ಹಂಗೆ ಹುರ್ಕೊಳ್ಳೋಣ. ಇದ್ರದ್ದೆಲ್ಲ ಹಸಿ ಪಸೆ ಹೋಗಬೇಕು, ಸ್ವಲ್ಪ ಡ್ರೈ ಆಗಬೇಕು. ಆ ಥರ ಈ ದೊಡ್ಡ ಪತ್ರೆಗಳನ್ನು ಹುರ್ಕೊಳ್ಳೋಣ. ಬಾಡಬೇಕು ಇದು, ಇದರಲ್ಲಿರೋ ಹಸಿ ಎಲ್ಲ ಹೋದರೆ ಚೆನ್ನಾಗಾಗುತ್ತೆ ರುಬ್ಬಕ್ಕೆ. ಇದನ್ನು ತಿರುಗಿಸಿ ತಿರುಗಿಸಿ ಸ್ವಲ್ಪ ಬಾಡಿಸ್ಕೊಳ್ಳೋಣ. ಇದು ತುಂಬ ಹಸಿ ಹಸಿದೆ ರುಬ್ಬಿ ಹಾಕಿದ್ರೆ ಸ್ವಲ್ಪ ಕಹಿ ಕಹಿ ಆಗುತ್ತೆ. ಇದು ಸ್ವಲ್ಪ ಡ್ರೈ ರೋಸ್ಟ್ ಮಾಡಿ ಹಾಕಿದ್ರೆ ಅರೋಮನೂ ಚೆನ್ನಾಗಿರುತ್ತೆ ಮತ್ತು ತಿನ್ನೋಕ್ಕೆ ಇದನ್ನು ಊಟ ಮಾಡಲಿಕ್ಕೆ ರುಚಿಯಾಗುತ್ತೆ. ಈ ಥರ ಸ್ವಲ್ಪ ಬಾಡಲಿ. ಎಲ್ಲವೂ ಈ ಥರ ಇನ್ನೂ ಡ್ರೈ ಆಗಿದೆ ನೋಡಿ, ಈ ಥರ ಆಗಬೇಕು. ಎಲ್ಲವನ್ನು ಹುರ್ಕೊಂಡು ತಕ್ಕೊತೀನಿ. ಆಮೇಲೆ ಮುಂದೇನು ಮಾಡೋಣ ನೋಡೋಣ. ಇದೆಲ್ಲ ಹುರಿದಿದೆ ಫ್ರೆಂಡ್ಸ್. ಈಗ ನಾವು ಮುಂದೇನು ಹಾಕ್ಕೊಳ್ಳೋಣ ಅಂತ ನೋಡೋಣ. ಫ್ರೆಂಡ್ಸ್, ಈಗ ಹುರಿದಿರೋ ದೊಡ್ಡ ಪತ್ರೆ ಈ ಥರ ಬಾಡ್ಬಿಡಬೇಕು. ಹಸಿಮೆಣಸು ನಿಮಗೆಷ್ಟು ಖಾರಕ್ಕೆ ಬೇಕೋ ಜಾಸ್ತಿ ಕಡಿಮೆ ಮಾಡ್ಕೊಳ್ಳಿ. ನಾನು ಇಲ್ಲಿ ಒಂದೇ ಒಂದು ತೊಗೊಂಡಿದ್ದೀನಿ. ಮತ್ತು ಬೆಳ್ಳುಳ್ಳಿ, ಯಾರಿಗೆ ಬೆಳ್ಳುಳ್ಳಿ ಇಷ್ಟ ಇಲ್ಲ ಅವ್ರು ಬಿಡ್ಬೋದು. ಮತ್ತು ಶುಂಠಿ ಒಳ್ಳೆಯದು ಅಂತ ತೊಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಮತ್ತು ಹುರ್ಕೊಂಡಿರೋ ಜೀರಿಗೆ ಮತ್ತು ಮೆಣಸು ಆಗಲೇ ಹುರಿದ್ವಲ್ಲ ಅದು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ತೆಂಗಿನಕಾಯಿ, ಇದೆಲ್ಲದನ್ನು ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳೋಣ.
ಫ್ರೆಂಡ್ಸ್, ಈಗ ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಅದನ್ನು ರುಬ್ಕೊಂಡಿದ್ದೀನಿ. ಈಗೊಂದು ಸಿಂಪಲಾಗಿ ಒಗ್ಗರಣೆ ಮಾಡಿಕೊಂಡು ಎಣ್ಣೆನಾದರೂ ತುಪ್ಪನಾದರೂ ಹಾಕ್ಕೊಳ್ಳಿ. ಒಂದು ಸ್ಪೂನ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇದಕ್ಕೆ ಸ್ವಲ್ಪ ಸಾಸಿವೆ, ಇದಕ್ಕೆ ಸ್ವಲ್ಪ ಕಡಲೆಬೇಳೆ, ನಿಮಗಿಷ್ಟ ಇದ್ದರೆ ಹಾಕ್ಕೋಬೋದು ಫ್ರೆಂಡ್ಸ್. ಕಡಲೆಬೇಳೆ ಉದ್ದಿನಬೇಳೆ ಒಗ್ಗರಣೆ ಅಂದರೆ ಅದೇ ಒಂದು ವಿಶಿಷ್ಟ ಪರಿಮಳ ಇರುತ್ತೆ. ಉದ್ದಿನಬೇಳೆ, ಒಣಮೆಣಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು. ಇದನ್ನು ಸ್ವಲ್ಪ ಒಗ್ಗರಣೆ ಮಾಡಿ ಇದನ್ನು ಸ್ವಲ್ಪ ಆರಿಸ್ಕೋಬೇಕು. ಯಾಕೆಂದರೆ ಮೊಸರಿಗೆ ಯಾವತ್ತು ಯಾವುದನ್ನು ಬಿಸಿ ಬಿಸಿಯಾಗಿ ಆ್ಯಡ್ ಮಾಡಬಾರ್ದು, ಹಾಕಬಾರ್ದು ಅಂತ. ಇದನ್ನು ಸ್ವಲ್ಪ ಚೆನ್ನಾಗಿ ಒಗ್ಗರಣೆ ಬೇಯಿಸ್ಕೊಳ್ಳೋಣ. ಫ್ರೈ ಮಾಡಿಕೊಂಡು ಇದನ್ನು ಆರಕ್ಕೆ ಬಿಡೋಣ. ಆಲ್ಮೋಸ್ಟ್ ಒಗ್ಗರಣೆ ಆಯಿತು ಫ್ರೆಂಡ್ಸ್. ಈ ಹೀಟಿಗೆ ಇವು ಉಳಿದಿದ್ದೆಲ್ಲ ಕಂದು ಬಣ್ಣ ಆಗಿಬಿಡತ್ತೆ. ಸಾಕು, ಇದನ್ನು ಫ್ಲೇಮ್ನ ಆಫ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಇಲ್ಲಿ ನಾನು ಮೊಸರನ್ನ ಸ್ವಲ್ಪ ಬೀಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ರುಬ್ಬಿರೋದನ್ನು ಸೇರಿಸ್ಕೊಳ್ಳೋಣ. ಇದಕ್ಕೆ ಜಾಸ್ತಿ ನೀರು ಹಾಕಿ ಸೇರಿಸ್ಕೋಬಾರ್ದು, ಎಲ್ಲದನ್ನು ಹಾಗೆ ತಕ್ಕೊಂಡು ಸೇರಿಸ್ಕೊಳ್ಳೋಣ. ಇದಕ್ಕೆ ರುಚಿ ನೋಡಿರಿ, ಉಪ್ಪು ಕಡಿಮೆ ಅನಿಸಿದ್ರೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ತಂಬುಳಿ ಎಷ್ಟು ನೈಸಾಗಿರೋ ಕಲರ್ ಇದೆ ಅಲ್ವಾ ಫ್ರೆಂಡ್ಸ್. ಈಗ ಇದಕ್ಕೆ ಈ ತಣ್ಣಗಾಗಿದೆಯಲ್ಲ ಒಗ್ಗರಣೆ, ಇದನ್ನು ಹಾಕ್ಕೊಳ್ಳೋಣ. ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಾಕಿರೋದ್ರಿಂದ ಮುದ್ದೆ ಅನ್ನಕ್ಕೆ ತುಂಬ ರುಚಿಯಾಗಿರುತ್ತೆ. ಮೆಣಸು ಜೀರಿಗೆ ಎಲ್ಲ ಚೆನ್ನಾಗಿರುತ್ತೆ ರುಚಿ, ಮತ್ತು ಎಲ್ಲರಿಗೂ ಇಷ್ಟ ಕೂಡ ಆಗುತ್ತೆ. ಆರೋಗ್ಯಕ್ಕೂ ಒಳ್ಳೆಯದು ಫ್ರೆಂಡ್ಸ್. ನೀವು ಮಾಡಿ ಹೇಗಾಯಿತು ಅಂತ ನನಗೂ ಕಮೆಂಟಲ್ಲಿ ಬರೆದು ತಿಳಿಸಿ, ಓಕೆನಾ? ಇದನ್ನು ಮತ್ತೇನು ಬಿಸಿ ಮಾಡೋಷ್ಟಿಲ್ಲ, ಮುದ್ದೆಗೆ ಅನ್ನಕ್ಕೆ ಹಾಗೆ ಸರ್ವ್ ಮಾಡ್ಕೊಳ್ಳೋದು ಫ್ರೆಂಡ್ಸ್. ತುಂಬ ರುಚಿಯಾಗಿರೋ, ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗಿರುತ್ತೆ ದೊಡ್ಡ ಪತ್ರೆಯ ತಂಬುಳಿ, ಓಕೆನಾ ಫ್ರೆಂಡ್ಸ್? ಮೆಣಸು ಜೀರಿಗೆ ಹಾಕಿ ತುಂಬ ನಾಲ್ಗೆಗೆ ಹಿತವಾಗಿ ಮಾಡಿದ್ದೀನಿ. ಇದನ್ನು ನೀವು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಓಕೆನಾ? ಆರೋಗ್ಯಕ್ಕೆ ಚೆನ್ನಾಗಿರೋದನ್ನು ಮಾಡಿಕೊಂಡು ನಾವೆಲ್ಲ ತಿಂದು ಆರೋಗ್ಯ ಕಾಪಾಡ್ಕೋಬೇಕು ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ನ್ಯೂ ಕಮರ್ಸ್ ಇರೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you so much for watching my channel. Thank you friends.